ಗಣೇಶ ಮೂರ್ತಿ ವಿಸರ್ಜನೆಯ ವೇಳೆ ಯುವಕರು ಹೊಡೆದಾಡ್ಕೊಂಡಿರುವಂತಹ ಘಟನೆ. ಶಿವಮೊಗ್ಗದಲ್ಲಿ ಡೊಳ್ಳು ವಿಚಾರಕ್ಕೆ ಎರಡು ಸಮಿತಿಗಳ ಬಡದಾಟ ಆಗಿದೆ. ಎರಡು ಗಣೇಶ ಮೆರವಣಿಗೆಗೆ ಒಂದೇ ಡೊಳ್ಳು ತಂಡ ಬುಕ್ಕಿಂಗ್ ಆಗಿದೆ. ಒಂದೇ ಡೊಳ್ಳು ತಂಡ ಬುಕಿಂಗ್ ಮಾಡಿದ್ರಿಂದ ಕಿರಿಕಾಗಿದೆ. ಈ ವೇಳೆ ಮಾತಿಗೆ ಮಾತು ಬೆಳೆದು ಮಾರಾಮಾರಿಯಾಗಿದೆ. ಶಿವಮೊಗ್ಗದ ಭದ್ರಾವತಿಯ ಅರಬಿಳಚಿ ಕ್ಯಾಂಪ್ನಲ್ಲಿ ನಡೆದಂಥ ಘಟನೆ ಇದು. ಘಟನೆಯಲ್ಲಿ ಹಲವು ಯುವಕರಿಗೆ ಗಂಭೀರ ಗಾಯ ಆಗಿದೆ. ಭದ್ರಾವತಿಯ ಸರ್ಕಾರಿ ಆಸ್ಪತ್ರೆಗೆ ಗಾಯಾಳುಗಳನ್ನ ದಾಖಲಿಸಲಾಗಿದೆ. ಸುಮಾರು ಹದಿನೈದರಿಂದ ಇಪ್ಪತ್ತು ಜನರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ನಟೇಶ್ ಕಾಲೋನಿ ಆದಿ ಕರ್ನಾಟಕದವರ ಗಣಪತಿ, ಬೋವಿ ಜನಾಂಗದವರ ಸರ್ಕಲ್ ಗಣಪತಿ. ಒಂದೇ ತಂಡಕ್ಕೆ ಎರಡು ಸಮಿತಿ ಮುಂಗಡ ಹಣವನ್ನ ಕೊಟ್ಟಿತ್ತು. ಎರಡು ಗಣೇಶ ಮೆರವಣಿಗೆಗೆ ಬುಕ್ ಆಗಿದ್ದು ಒಂದೇ ಡೊಳ್ಳು ತಂಡ. ಡೊಳ್ಳು ವಿಚಾರಕ್ಕೆ ಎರಡು ಸಮಿತಿಗಳ ನಡುವೆ ಬಡದಾಟವೇ ಆಗಿದೆ. ಹಲವರು ಗಾಯಗೊಂಡಿದ್ದಾರೆ, ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಹದಿನೈದರಿಂದ ಇಪ್ಪತ್ತು ಜನರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ ಈ ಘಟನೆಗೆ ಸಂಬಂಧಪಟ್ಟಂತೆ. ಒಂದು ನಟೇಶ್ ಕಾಲೋನಿ ಆದಿ ಕರ್ನಾಟಕದವರ ಗಣಪತಿ, ಇನ್ನೊಂದು ಬೋವಿ ಜನಾಂಗದವರ ಸರ್ಕಲ್ ಗಣಪತಿ. ಎರಡು ಕಡೆ ಗಣೇಶನನ್ನ ಕೂರಿಸಿದ್ರು. ಎರಡು ಗಣೇಶ ಮೆರವಣಿಗೆಗೆ ಬುಕ್ ಆಗಿದ್ದು ಒಂದೇ ಡೊಳ್ಳು ತಂಡ. ಇದೇ ವಿಚಾರಕ್ಕೆ ಶುರುವಾದಂತಹ ಗಲಾಟೆ ಹೊಡೆದಾಟವೇ ಆಗಿದೆ. ಶಿವಮೊಗ್ಗದ ಭದ್ರಾವತಿಯ ಅರಬಿಳಚಿ ಕ್ಯಾಂಪ್ನಲ್ಲಿ ನಡೆದಂತಹ ಘಟನೆ. ಶಿವಮೊಗ್ಗದಲ್ಲಿ ಗಣೇಶೋತ್ಸವದ ಸಂಭ್ರಮಾಚರಣೆಗೆ ಅಂತ ಹೆಚ್ಚುವರಿ ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ಸಾವಿರಾರು ಪೊಲೀಸರು ಕರ್ತವ್ಯದಲ್ಲಿದ್ದಾರೆ. ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡಿಬಾರದು ಅಂತ ಸಾಕಷ್ಟು ಮುನ್ನೆಚ್ಚರಿಕೆಯನ್ನ ತೆಗೆದುಕೊಳ್ಳಲಾಗಿದೆ. ಸೂಕ್ಷ್ಮ ಏರಿಯಾಗಳಲ್ಲಿ ಕೂರಿಸಿರುವಂತಹ ಗಣೇಶ ಮೂರ್ತಿ, ಅದರ ಬಗ್ಗೆ ಹೆಚ್ಚಿನ ಗಮನ ಕೊಡ್ತಾ ಇದ್ದಾರೆ ಪೊಲೀಸರು. ಇಲ್ಲಿ ನೋಡಿದ್ರೆ ಶಿವಮೊಗ್ಗದಲ್ಲಿ ಡೊಳ್ಳು ವಿಚಾರಕ್ಕೆ ಎರಡು ಸಮಿತಿಗಳು ಬಡದಾಡ್ಕೊಂಡಿದ್ದಾವೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.